ಇನ್ನು ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟಿದ್ರು. ಆದರೆ SIT ಪೊಲೀಸರ ತನಿಖೆಯ ಮುಂದೆ ಪ್ರಜ್ವಲ್ ಆಟ ನಡೀಲಿಲ್ಲ. ತನಿಖೆ ವೇಳೆ ಪ್ರಜ್ವಲ್ ರೇವಣ್ಣ ತಗಲಾಕೊಂಡಿದ್ದೇ ರಣರೋಚಕವಾಗಿದೆ. ಯಾವ್ಯಾವ ಸೂಕ್ಷ್ಮ ಸಾಕ್ಷಿಗಳೇ ಮುಳುವಾಯಿತು ಅನ್ನೋ ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಬನ್ನಿ ಎಳೆ ಎಳೆಯಾಗಿ ಹೇಳ್ತೀವಿ.
ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಸಂಪೂರ್ಣ ಜೀವನದುದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ದೇಶದ ನ್ಯಾಯಾಂಗ ವ್ಯವಸ್ಥೆ ಬಹಳ ಮಜಬೂತಾಗಿದೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ.
ಇದ್ರ ಬಗ್ಗೆ ವಿಷಯದ ಬಗ್ಗೆ ಇನ್ನೇನು ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಕಂಟಕವಾದ 5 ಸಾಕ್ಷಿ. ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ತಗಲ ಹಾಕೊಂಡಿದ್ದೇ ರಣರೋಚಕ. ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣ ಸಾಕ್ಷ್ಯನಾಶಕ್ಕೆ ಪ್ರಯತ್ನಿಸಿದ್ರು. ಆದರೆ SIT ಪೊಲೀಸರ ತನಿಖೆ ಮುಂದೆ ಪ್ರಜ್ವಲ್ ಆಟ ನಡೆಯಲಿಲ್ಲ. ತನಿಖೆ ವೇಳೆ ಪ್ರಜ್ವಲ್ ರೇವಣ್ಣ ತಗಲ ಹಾಕೊಂಡಿದ್ದೇ ರಣರೋಚಕವಾಗಿದೆ. ಯಾವ್ಯಾವ ಸೂಕ್ಷ್ಮ ಸಾಕ್ಷಿಗಳೇ ಮುಳುವಾಯ್ತು ಅನ್ನೋ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನೇ ಎಳೆ ಎಳೆಯಾಗಿ ಹೇಳ್ತೀವಿ ನೋಡಿ. ಹೊಳೆ ನರಸೀಪುರದ ಗನ್ನಿಕಡ ಗ್ರಾಮದಲ್ಲಿ ಪ್ರಜ್ವಲ್ಗೆ ಸೇರಿದ ಫಾರ್ಮ್ ಹೌಸ್ ಇದೆ. ಈ ತೋಟದಲ್ಲಿ ಕೆಲಸದಾಳುಗಳ ಮನೆಯಲ್ಲೇ ಸಂತ್ರಸ್ತೆ ಇದ್ರು. ಆ ಮನೆ ಮೇಲೆ SIT ದಾಳಿ ವೇಳೆ ಸಂತ್ರಸ್ತೆ ಸೀರೆ ಹಾಗೂ ಒಳ ಉಡುಪು ಸಿಕ್ಕಿದ್ವು. ಇವುಗಳಲ್ಲಿ ಪತ್ತೆಯಾದ ವೀರ್ಯ ಆಧರಿಸಿ ಆರೋಪಿ ಹಾಗೂ DNA ಪರೀಕ್ಷೆ ನಡೆಸಿದಾಗ ಕೃತ್ಯ ಬಯಲಾಗಿತ್ತು. ಇನ್ನು ಲೈಂಗಿಕ ದೌರ್ಜನ್ಯದ ವಿಡಿಯೋದಲ್ಲಿ ಸಂತ್ರಸ್ತೆ ಜೊತೆ ಮಾತನಾಡುವ ಪುರುಷನ ಧ್ವನಿ ಕೇಳಿ ಬಂದಿತ್ತು. ಪ್ರಜ್ವಲ್ ಧ್ವನಿ ಪರೀಕ್ಷೆಯನ್ನು SIT ನಡೆಸ್ತು. ಆಗ ವಿಡಿಯೋದಲ್ಲಿದ್ದ ಪುರುಷ ಧ್ವನಿಗೆ ಪ್ರಜ್ವಲ್ ಧ್ವನಿ ಹೊಂದಾಣಿಕೆ ಬಗ್ಗೆ FSL ವರದಿ ನೀಡಿತ್ತು. ಮೂರನೇ ಕಂಟಕ ನೋಡೋದಾದ್ರೆ, ವಿಡಿಯೋದಲ್ಲಿ ಸಂತ್ರಸ್ತೆ ಜೊತೆ ಮಾತನಾಡುತ್ತಿದ್ದ ಪುರುಷನ ಕೈಗಳು, ಸೊಂಟ, ಗುಪ್ತಾಂಗ ಹಾಗೂ ಕಾಲು ಸೇರಿ ಕೆಲ ಅಂಗಾಂಗಗಳು ಕಂಡು ಬಂದಿದ್ವು. ಅಂಗಾಂಗಗಳ ಹೋಲಿಕೆಗೆ ಪ್ರಜ್ವಲ್ ರೇವಣ್ಣ ದೇಹದ ವಿಡಿಯೋ ಚಿತ್ರೀಕರಿಸಿ FSLಗೆ ಕಳುಹಿಸಲಾಗಿತ್ತು. ಆಗ ಪ್ರಜ್ವಲ್ ದೇಹದ ಅಂಗಾಂಗಗಳಿಗೂ ಹೋಲಿಕೆ ಕಂಡು ಬಂತು. ಇನ್ನು ಪ್ರಜ್ವಲ್ ಮಾಜಿ ಕಾರು ಚಾಲಕ ಕಾರ್ತಿಕ್ ಮೊಬೈಲ್ನನ್ನ SIT ಜಪ್ತಿ ಮಾಡಿತ್ತು. ಮೊಬೈಲ್ನನ್ನ FSL ತಜ್ಞರು ಪರಿಶೀಲಿಸಿದಾಗ ಪ್ರಜ್ವಲ್ಗೆ ಸೇರಿದ್ದ ವಿಡಿಯೋ ನಕಲಿ ಅಲ್ಲ, ಆರೋಪಿಯೇ ಚಿತ್ರೀಕರಿಸಿರೋದು ಅಂತ ಖಚಿತವಾಗಿತ್ತು. ಇನ್ನು ಸಂತ್ರಸ್ತೆಯನ್ನ ಪ್ರಜ್ವಲ್ ಕುಟುಂಬದವರು ಅಪಹರಿಸಿದ್ರು. ಆಗ ಜೀವ ಭೀತಿಗೊಳಗಾಗಿದ್ದ ಸಂತ್ರಸ್ತೆಯನ್ನ ರಕ್ಷಿಸಿದ SIT ಅಧಿಕಾರಿಗಳು ಆತ್ಮಸ್ಥೈರ್ಯ ತುಂಬಿದ್ರು. ಕೋರ್ಟ್ನಲ್ಲಿ 3 ದಿನಗಳ ವಿಚಾರಣೆ ವೇಳೆ ಸಂತ್ರಸ್ತೆ ಧೈರ್ಯದಿಂದ ಹೇಳಿಕೆ ಕೊಟ್ಟಿದ್ರು. 2 ದಿನಗಳ ಕಾಲ ಸತತವಾಗಿ 8 ಗಂಟೆ ಆಕೆಯನ್ನ ಪ್ರಜ್ವಲ್ ಪರ ವಕೀಲರು ಪ್ರಶ್ನಿಸಿದ್ರು. ಸಂತ್ರಸ್ತೆ ಎದೆಗುಂದಲಿಲ್ಲ.
ಟರ್ಕಿ ತಂತ್ರಜ್ಞಾನ ಪ್ರಜ್ವಲ್ ವಿರುದ್ಧ ಪ್ರಬಲ ಸಾಕ್ಷಿ. ಕಳೆದ ಲೋಕಸಭೆ ಚುನಾವಣೆ ವೇಳೆ ಪ್ರಜ್ವಲ್ಗೆ ಸಂಬಂಧಪಟ್ಟ ವಿಡಿಯೋಗಳು ಹರಿದಾಡಿದ್ವು. ವಿಡಿಯೋಗಳಲ್ಲಿ ಎಲ್ಲಿಯೂ ಆತನ ಮುಖ ಕಂಡಿರಲಿಲ್ಲ. ಇದೇ ತನಿಖಾಧಿಕಾರಿಗಳಿಗೆ ಸವಾಲಾಗಿತ್ತು. ಆದರೆ ಟರ್ಕಿ ತಂತ್ರಜ್ಞಾನ ಬಳಸಿ ಸೊಂಟ, ಆತನ ಮರ್ಮಾಂಗ, ದೇಹದ ಬಣ್ಣವನ್ನ ವೈಜ್ಞಾನಿಕವಾಗಿ ಖಚಿತಪಡಿಸಲಾಗಿದೆ. ಇದೇ ಸಾಕ್ಷಿಯಿಂದಲೇ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆಯಾಗಿದೆ. ಇನ್ನು ಕೋರ್ಟ್ ತೀರ್ಪಿನ ಬಗ್ಗೆ ರಾಜಕೀಯ ನಾಯಕರು ಕೂಡ ಮಾತನಾಡಿದ್ದಾರೆ.
ಎಲ್ಲ ಅವರ ಕರ್ತವ್ಯ ಮಾಡಿದ್ದಾರೆ. ಪ್ರಶಂಸೆ ಮಾಡುತ್ತೆ ಸರ್ಕಾರ. ಇಲಾಖೆಯಲ್ಲಿ ನಾವೆಲ್ಲ ಪ್ರಶಂಸೆ ಮಾಡ್ತೀವಿ ಅವರಿಗೆ.
ದೇಶದ ನ್ಯಾಯಾಂಗ ವ್ಯವಸ್ಥೆ ಭಾಳ ಮಜಬೂತಾಗಿದೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ.
ಬಿಜೆಪಿಗೆ ಮುಜುಗರ ಆಗುತ್ತೆ.
ಬಿಜೆಪಿಗೆ ಯಾಕೆ ಮುಜುಗರ ಆಗ್ತದೆ ರೀ?
ಡಿ.ಕೆ. ಶಿವಕುಮಾರ್ ಹೇಳಿದಾರೆ ಸರ್, ಯಾರು ಮಾತಾಡ್ತಲ್ಲ ಬಿಜೆಪಿ ಜಾಸ್ತಿ.
ನಾ ಮಾತಾಡಿ ನೀನು ಅವ್ರು ನೋಡಿಲ್ಲ ಅಂದ್ರೆ ನಾನೇ ಮಾಡಲಿ?
ನೀವು ಮಾತಾಡಿ ವಿಜೇಂದ್ರ, ಚಲುವರಾಯಸ್ವಾಮಿ.
ಅವ್ರು ಯಾರೇ ಅವ್ರು ನೋಡ್ರಿ, ಎಲ್ಲ ಅದಕ್ಕೆ ಕಾಮೆಂಟ್ ಮಾಡೋದೇನಿದೆ ಹೇಳ್ರಿ. ಶಿಕ್ಷೆ ಆಯಿತು ಅಂದ್ರೆ ಅವರು ಅವ್ರ ಪ್ರಕರಣ ಹೊರಗಡೆ ಬಂತು, ಮೊದಲು ಗೊತ್ತಿರಲಿಲ್ಲ. ಅವ್ರನ್ನ ತನಿಖೆ ಮಾಡಿದರು, ಕೋರ್ಟು ಸಮಗ್ರವಾಗಿ ವಿಚಾರಣೆ ಮಾಡಿ ತೀರ್ಪು ಕೊಟ್ಟಿದೆ. ಏನು ಹೇಳ್ಬೇಕು?
ಮಹತ್ವದ ತೀರ್ಪು ನೀಡಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲುವಾಸ ಶಿಕ್ಷೆ ವಿಧಿಸಿದ ಕೋರ್ಟ್ ತನ್ನ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕವನ್ನು ಉಲ್ಲೇಖಿಸಿದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರ ಫಲಾಂಕ್ರಿಯ ಅಂತ ತೀರ್ಪಿನ ಮೊದಲ ಪ್ರತಿಯಲ್ಲೇ ಉಲ್ಲೇಖಿಸಲಾಗಿದೆ. ಅಂದ್ರೆ ಮಹಿಳೆಯರನ್ನ ಎಲ್ಲಿ ಪೂಜಿಸಲಾಗುತ್ತದೆಯೋ ಅಲ್ಲಿ ದೈವತ್ವ ನೆಲೆಸುತ್ತವೆ. ಇದು ಭಾರತೀಯ ಸಮಾಜದ ಸಾಮಾಜಿಕ ರಚನೆಯ ಮೂಲ ಅಂತ ಬರೆಯಲಾಗಿದೆ. Bureau report, TV9.